ಮುಂದಿನ ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಜನವರಿ 22ನೇ ತಾರೀಕಿಗೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ರಾಮ ಮಂದಿರ ಲೋಕಾರ್ಪಣೆಯಾಗಿದೆ ಅಂತಕ್ಕಂಥ ಏನಾದರೂ ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ BJP ಅವರು ಪುಷ್ ಮಾಡಿದಾರ ಅಂತ ಒಂದು ಪ್ರಶ್ನೆ.
ಓಕೆ
ಅವಶ್ಯ ಮುಕ್ತ.
ನಾನು ಗಮನಿಸಿರೋ ಪ್ರಕಾರ, ನನ್ನ ಈ ವರ್ಷ ಇಷ್ಟು ವರ್ಷ ಆಗಿದೆ, ನಾನು ಗಮನಿಸಿರೋ ಪ್ರಕಾರ ಯಾವುದೇ ಒಂದು ದೇವಸ್ಥಾನ ಪರಿಪೂರ್ಣವಾಗಿ ಮೂಲ ಕಟ್ಟಡ ಪೂರ್ಣವಾದ ಮೇಲೆ ಮಾತ್ರ ಉದ್ಘಾಟನೆಗಳು ನಾನು ನೋಡಿರೋದು ಇಷ್ಟು ವರ್ಷ. ಪರಿಸರ ಡೆವಲಪ್ ಆಗ್ತಾ ಇರುತ್ತೆ, ಬೇರೆ ಅಮ್ಯುನಿಟೀಸು ಸೌಲಭ್ಯಗಳು ಕೊಡಬೇಕು, ಅದು ಲೇಟಾಗಿ ಆಗ್ತಾ ಇರುತ್ತೆ. ಆದರೆ ಮುಂದಿನ ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಜನವರಿ 22ನೇ ತಾರೀಕಿಗೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ರಾಮ ಮಂದಿರ ಲೋಕಾರ್ಪಣೆಯಾಗಿದೆ ಅಂತಕ್ಕಂಥ ಏನಾದರೂ ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ BJP ಅವರು ಪುಷ್ ಮಾಡಿದಾರ ಅಂತ ಒಂದು ಪ್ರಶ್ನೆ.
ಓಕೆ
ಇನ್ನೊಂದು, ಒಂದು ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಅಂತಹ ಜಾಗದಲ್ಲಿ ಕನ್ಸ್ಟ್ರಕ್ಷನ್ಸ್ಗಳು ನಡಿಬೋದಾ? ಈಗ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಮೇಲೆ ಕನ್ಸ್ಟ್ರಕ್ಷನ್ ಗೋಪುರ ಎಲ್ಲ ನಡಿಲೇಬೇಕು. ಅದು ಆದಮೇಲೆ ಕೊನೆಗೆ ಪ್ರಾಣ ಪ್ರತಿಷ್ಠಾಪನೆ ಆಗೋದು ಬೇರೆ, ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಅದನ್ನು ರೆನೋವೇಟ್ ಥರ ಮಾಡೋದು ಬೇರೆ.
okay, got your question.
ಇದನ್ನ Shriram ಮಂದಿರ ತೀರ್ಥ ಹೇಗೆ ಮಾಡ್ತಾ ಇದೆ ಅಂತ.
BJP ಅವರು ರಾಮ ಜನ್ಮಭೂಮಿ ಕ್ಷೇತ್ರ ಟ್ರಸ್ಟಿಗೆ ಪುಷ್ ಮಾಡ್ತಿದ್ದಾರೆ, ಒತ್ತಡ ಹಾಕ್ತಿದ್ದಾರೆ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಉದ್ಘಾಟನೆ ಆಗಬೇಕು, ಲೋಕಾರ್ಪಣೆ ಆಗಬೇಕು ಅಂದ್ರೆ ನಮಗೆ ಓಟಿನ ಲಾಭ ಆಗತ್ತೆ ಅಂತ.
ಇಷ್ಟರ ತನಕ ನಾವು ಆ ಎರಡು ಕಂಪನಿಗಳು ಮಂದಿರ ನಿರ್ಮಾಣಕ್ಕೆ ಟಾಟಾ ಮತ್ತು
LNT
L&T Larsen and Toubro.
L&Tಯನ್ನು ಮಾಡಿದಾಗ 2.5 ವರ್ಷದಲ್ಲಿ ನಾವು ಮಂದಿರವನ್ನು ನಿರ್ಮಾಣ ಮಾಡಿ ಕೊಡ್ತೇವೆ ಅಂತ ಹೇಳಿಕೊಂಡು ಅವರು ಮಾತು ಕೊಟ್ಟಾಗಿತ್ತು. ಆಮೇಲೆ ಭೂಮಿಯ ಆ ಪರೀಕ್ಷೆ ಮಾಡಲಿಕ್ಕೆ ಹೋದಾಗ ಭೂಮಿ ಪೂರ ಮರಳು, ಯಾವ ಮರಳು ಅಂತ ಹೇಳಿದ್ರೆ ಗಟ್ಟಿ ಮರಳು ಅಲ್ಲ, ಗಾಳಿಗೆ ಹಾರಿ ಹೋಗುವ ಮರಳು. ಹಾಗಾಗಿ ಸುಮಾರು 50-60 ಅಡಿ ತನಕ ಆ ಭೂಮಿಯನ್ನೆಲ್ಲ ಶೋಧಿಸಿ ಅಲ್ಲಿಂದ ಆ ಪ್ಲಾಟ್ಫಾರ್ಮನ್ನು ಮೇಲೆ ತಗೊಳ್ಳು ಬರುವಂತಹ ಪ್ರಸಂಗ ಬಂತು.
ಪ್ಲಾಟ್ಫಾರ್ಮ್
ಆವಾಗ ಯಾವೊಂದು 2.5 ವರ್ಷದ ಆ ದಿನಾಂಕವನ್ನು ಕೊಟ್ಟಿತ್ತು, ಈಗ ಅದೂ ದಾಟಿ ಮುಂದೆ ಹೋಗ್ತಾ ಇದೆ, ಅದು ದಾಟಿ ಮುಂದೆ ಹೋಗ್ತಾ ಇದೆ. ಇಷ್ಟು ತನಕ ಇದ್ದಂತಹ ಒಂದು ಆ ಆಕ್ಷೇಪ, ಮಂದಿರ್ ವಹಿ ಬನಾಯೆಂಗೆ ಪರ್ ತಾರೀಖ್ ನಹಿ ಬತಾಯೆಂಗೆ, ಇದು ಮತ್ತೆ ಪುನಃ ಹೀಗೇ ಮುಂದೆ ಹೋಗಬಾರದು ಅನ್ನೋ ಕಾರಣಕ್ಕೋಸ್ಕರ ಪೂರ್ವ ನಿಗದಿತವಾಗಿರತಕ್ಕಂಥ ಹೊತ್ತಿಗೆ ಒಂದು ಹಂತವನ್ನಾದರೂ ಮಾಡಿ ಇದನ್ನು ಮುಗಿಸಿಕೊಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದು ಇದನ್ನು ಮಾಡಲಾಗಿದೆ.
ತಾರೀಖ್ ನೈ ಬತಾಯ್. ಅಲ್ಲ, ರಾಜಕೀಯ ಲಾಭದ ಲೆಕ್ಕಾಚಾರ
ರಾಜಕೀಯ ಲಾಭ ಅನ್ನುವರು ಹಾಗೆ ಅಂತಾರೆ. ಯಾರೇನು ಮಾಡೋದು? ಇದೇ ರಾಜಕೀಯ ಲಾಭವನ್ನು ಈ ಪಕ್ಷ ಮಾತ್ರ ಯಾಕೆ? ಹಿಂದಿನ ಪಕ್ಷಗಳು ಸಾಕಷ್ಟು ಇದ್ದು ಈ ಸ್ವಾತಂತ್ರ್ಯ ಬಂದು 75 ವರ್ಷಗಳ ಸಂದು ಇತರ ಸರ್ಕಾರಗಳು ಇದರ ಲಾಭವನ್ನು ಪಡೆಯಬಹುದಿತ್ತು, ಯಾಕೆ ಪಡ್ಕೊಳ್ಳಿಲ್ಲ? ತಾವು ಮಾಡೋದಿಲ್ಲ, ಮಾಡೋರು ಬಂದಾಗ ಇಂತಹದ್ದು ಏನಾದರೂ ಕುಹಕಗಳು ಎಷ್ಟು ಬೇಕು, ಬೇಕಾದ ಉತ್ತರಗಳನ್ನು ಕೊಡಬಹುದು, ಸರಿಯಲ್ಲ. ಹಾಗೆ ಇದರ ಹಿಂದೆ ಏನಿದೆ, ಇಂತಹ ಆಕ್ಷೇಪಗಳ ಹಿಂದೆ ಮನೋಭಾವ ಬೇರೆ ಇದೆ ಅಂತ ಭಾವಿಸ್ತೇವೆ.
ಅದು ಒಂದು
ಹಿಂದೂಗಳ ಮಂದಿರ ಯಾವತ್ತಿಗೂ ಆಗಬಾರದು, ಅದು ಎಷ್ಟು ಬೇರೆ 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 ಅಡೆತಡೆಗಳಿಂದಾಗಿ ಮುಂದೆ ಹೋಗ್ತಾ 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 ಇರಲಿ, ಸರಿಯಲ್ಲ.
ನಾನು ನಿಮ್ಮನ್ನೇನು ಕೇಳ್ತೀನಿ, BJP ಅವರು ಈ ಮಂದಿರದ ರಾಜಕೀಯ ಲಾಭ ತಗೊಂಡ್ರೆ ತಪ್ಪ?
ಪ್ರಾಣ ಅದು ತಗೊಳ್ಳಿ, ತಪ್ಪೇನಿಲ್ಲ, ತಪ್ಪಲ್ಲ.
ನೋ, ತಪ್ಪ.
ಆದ್ರೆ ನನ್ನ ಪ್ರಶ್ನೆ ತಪ್ಪಲ್ಲ ಅಂತಾನೆ ನಾನು ತಪ್ಪಲ್ಲ ಅಂತಾನೆ ಹೇಳ್ತಾ ಇದ್ದೀನಿ.
ಓಕೆ, ನಾನು ಲಾರ್ಜರ್ ಆಡಿಯನ್ಸಿಗೆ ಕೇಳ್ತೀನಿ, ಎಷ್ಟು ಜನರಿಗೆ?
ಯಾಕೆ ಅಂದ್ರೆ ಒಂದು ಸಂಘಟನೆ ಒಂದು ಅಥವಾ ಒಂದು ಸಿದ್ಧಾಂತ ಹೋರಾಟದ ಮೂಲಕ ಯಾವುದಾದರೂ ಕೊನೆಗೆ ಅದನ್ನು ಮುಟ್ಟಿಸ್ತಾ ಇದೆ ಅಂದ್ರೆ ಅದು ಶ್ರೇಯಸ್ಸು ಅವ್ರಿಗೆ ಸಲ್ಲೇಬೇಕು.
ಒಂದು ನಿಮಿಷ.
ಆದ್ರೆ ಧಾರ್ಮಿಕ ಆಚರಣೆಗಳಲ್ಲಿ ಅದಕ್ಕೆ ಅನುಮತಿ ಇದೆಯಾ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು.
ತಪ್ಪು ಸರ್, ತಪ್ಪು ಸರ್.
ಹಾಂ, ಒಂದು ನಿಮಿಷ,
ಅಕಸ್ಮಾತ್ ಇದಕ್ಕಿಂತ ಒಳ್ಳೆ ಮುಹೂರ್ತ ಏನಾದರೂ ಮುಂದೆ ಕಟ್ಟಡ ಪೂರ್ತಿ ಆದ್ಮೇಲೆ, ಮಂದಿರ ಪೂರ್ತಿ ಆದ್ಮೇಲೆ ಇದ್ದಿದ್ರೆ ಅವಾಗ ಮಾಡ್ಬೋದಿತ್ತು ಅನ್ನೋ ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗ ಯಾವುದೇ ಒಂದು ವಿಷಯನ ಒಬ್ಬ ವ್ಯಕ್ತಿ ನೋಡ್ತಕ್ಕಂಥ ದೃಷ್ಟಿಕೋನಗಳು ಬೇರೆ ಇರ್ತವೆ. ಹಂಗಾಗಿ ಈ ಪ್ರಶ್ನೆ ಕೇಳಿದೆ. ಮಂದಿರ ಆಗ್ಬೇಕು, ರಾಮನ ಪ್ರತಿಷ್ಠಾಪನೆ ಆಗ್ಬೇಕು, ಆದಷ್ಟು ಬೇಗ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ.
ನಿಮ್ಮೊಬ್ಬರ ಭಾವನೆ ಇಲ್ಲ, ಇನ್ನೂ 10 ಮಂದಿ ಭಾವನೆ ಹಾಗೆ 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 ಇದ್ದಿರಬಹುದು.
ಅದಕ್ಕೆ ಅದೇ ನಮ್ಮೆಲ್ಲರ ಭಾವನೆ.
ಆದರೆ ಅದಕ್ಕಿಂತಲೂ ಆ ಕಡೆ ಹೆಚ್ಚಿನ ಜನ ಯಾವಾಗತ್ತೆ ಯಾವಾಗತ್ತೆ, ಬೇಗ ಮಾಡಿ ಬೇಗ ಮಾಡಿ ಅಂತ ಕಾಯ್ತಾ ಇದ್ದಾರೆ. ಆ ನೆಲೆಯಲ್ಲಿ ಎರಡನ್ನೂ ಕೂಡ ಸರಿತೂಗಿಸಬೇಕಾದ್ರೆ ಈ ಮಧ್ಯಮ ವರ್ಗವನ್ನು
ಭಾರತೀಯರಲ್ಲಿ ಜಾಸ್ತಿ ರಾಜಕೀಯ ದೃಷ್ಟಿಕೋನ ಜಾಸ್ತಿ ಇರೋದ್ರಿಂದ ಎಲ್ಲದರಲ್ಲೂ ರಾಜಕೀಯ ಹುಡ್ಕಕ್ ಹೋಗ್ತೀವಿ. ಹಂಗಾಗಿ ಇದೊಂದು
ಇವ್ರು ಹೇಳೋ ಪ್ರಕಾರ ಚುನಾವಣೆ ಯಾವಾಗ ಆದ್ರೂನು ಇದೇ ಮಾತನ್ನ ಹೇಳ್ತಾರೆ ಸರ್ ಇವರು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ ಮೇಡಮ್,
ಚುನಾವಣೆ ದೇವಸ್ಥಾನ ಆದ್ಮೇಲಾದ್ರೂ ಇದೇ ಮಾತನ್ನ ಹೇಳ್ತಾರೆ ಇವರು.
ಅಲ್ಲಿ ದೇವಸ್ಥಾನ ಆದಮೇಲೆ ಚುನಾವಣೆ.
ಚುನಾವಣೆಯನ್ನು ಇಟ್ಕೊಂಡೇ ಮಾಡಿದ್ದಾರೆ ಅಥವಾ ಮುಂದೆ ಆದ್ರೂ ಹೀಗೆ ಮಾಡ್ತಾರೆ, ಇದೇ ಮಾತನ್ನ ಹೇಳ್ತಾರೆ ಅವರು.
ಓಕೆ, ಅಲ್ರಿ, ರಾಮ ಮಂದಿರಕ್ಕಾಗಿ ನಡೀತಾ ಇರೋ ಹೋರಾಟವನ್ನು ಭಾರತೀಯರ ಮನೆ ಮನೆಗೆ ತಲುಪಿಸಿದವರು BJP ಅವರು.
ಹೌದು.
ಅದಕ್ಕೊಂದು ರಥಯಾತ್ರೆ ಮಾಡಿದ್ರು, ಬಡದಾಡಿದ್ರು, ಫೈನಲಿ ಜಡ್ಜ್ಮೆಂಟ್ ಬಂದು ಅಲ್ಲೊಂದು ರಾಮ ಮಂದಿರ ಅಂತ ನಿರ್ಮಾಣ ಆಗ್ತಾ ಇದೆ. ಅದರದ್ದು ರಾಜಕೀಯ ಲಾಭವನ್ನು BJP ತಗೊಳ್ತಾ ಇದೆ ಅನ್ನೋದು ಅಬ್ಜೆಕ್ಷನ್ ಆಗಬೇಕಾ ಅನ್ನೋದು ನನ್ನ ಪ್ರಶ್ನೆ.
ಹೌದು, ನಂದು ಯಾಕೆ
ಒಂದು ನಿಮಿಷ, ಒಂದು
ಬಹುಶಃ ಸರ್ ಒಂದು
ಅಂತ ಹೇಳ್ತೀನಿ ಅಲ್ಲ, ಯಾಕೆ ಅಂತ ಹೇಳ್ತೀನಿ.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಎಸ್, ನಾವು ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೇಳೋಣ, ಇರ್ರಿ.
ಹೌದೌದು, ಯಾಕೆ ಅಂದ್ರೆ ನಿಮ್ಮನ್ನು ಸೇರಿದಂತೆ ದೇಶದ ಸಾವಿರಾರು ಲಕ್ಷಾಂತರ ಜನ ಕೊಟ್ಟಂತ ದೇಣಿಗೆಯಲ್ಲಿ ರಾಮ ಮಂದಿರವನ್ನು ಕಟ್ತಿದ್ದಾರೆ.
ಹಾಂ, ಕಾರಂತ್ರೆ. ಹೌದು ಹೌದು,
ಅಯ್ಯೋ, ಜನರ ದುಡ್ಡಲ್ಲಿ ಕಟ್ತಿರೋ ದೇವಸ್ಥಾನಕ್ಕೆ ಬಿಜೆಪಿಯವ್ರು ಕ್ರೆಡಿಟ್ ತಗೊಂಡ್ರೆ ಹೇಗೆ? ಅಲ್ಲ, ನೀವು ಕ್ರೆಡಿಟ್ ತಗೋಬೇಕಲ್ವೇ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಎಸ್.
BJP credit ತಗೊಳ್ತಾ ಇದ್ದಾರೆ ಅಂತಲ್ಲ, ಹೋರಾಟ ಆಗ್ಲಿಲ್ಲ ಅಂದಿದ್ರೆ
ಹ್ಞೂ,
ಇತಿಹಾಸಕ್ಕೆ ಹೋಗೋದಾದ್ರೆ, ಆ ರೀತಿ ಇತಿಹಾಸಕ್ಕೆ ಹೋಗೋದಾದ್ರೆ
ಓಕೆ, ಒಂದು ನಿಮಿಷ. ಹಾಂ,
ನ್ಯಾಯಾಲಯಗಳಲ್ಲಿ
ದೇವಸ್ಥಾನದ ಬಾಗ್ಲನ್ ತೆಗೆದು ರಾಜೀವ್ ಗಾಂಧಿ. ಆ ರೀತಿ ನಾವು ಹಿಂದೆ ಹೋಗೋದಾದ್ರೆ,
ನೀವು ತಗೊಳ್ಳಿ ಕ್ರೆಡಿಟ್ ಅದನ್ನ ಅಂತ.
ಯಾಕೆ ಸರ್
ಒಂದು ನಿಮಿಷ.
ಅಲ್ವೇ, ಆ ರೀತಿ ಹೋಗೋದಾದ್ರೆ ಹಿಂದೆ ಹೋಗ್ಬೇಕು ನಾವು.
ಎಸ್, ಓಕೆ, ಒಂದು
ದೇವಸ್ಥಾನದ ಬಾಗಿಲು ತೆಗೆದಿದ್ದು ಯಾಕೆ ಅಂದ್ರೆ
ಚರ್ಚೆ ಮಾಡೋದಾದ್ರೆ ಹಂಗೆ ಹಿಂದೆ ಹೋಗ್ತಾ ಇರ್ತೀವಿ.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಶಾಬಾನೋ ಪ್ರಕರಣದಲ್ಲಿ ಮುಸ್ಲಿಮರ ಓಲೈಕೆ ಆಯ್ತು, ಅದನ್ನ ಸರಿ ಮಾಡೋದಕ್ಕೋಸ್ಕರ ರಾಮ ಮಂದಿರದ ಬಾಗಿಲು ತೆಗೆದು
ಎಸ್, ನೋ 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 no, ಅದು ವಿಷಯ ಎಲ್ಲಿಂದ ಎಲ್ಲಿಗೆ ಹೋಗೋದು ಬೇಡ, ವಿಷಯ ಎಲ್ಲಿಂದ ಎಲ್ಲಿಗೆ ಹೋಗೋದು ಬೇಡ. ಕಾರಂತ್ರೆ, ಈ ಕ್ರೆಡಿಟ್ ಅನ್ನು ಕಾಂಗ್ರೆಸ್ನವರು ಕ್ಲೇಮ್ ಮಾಡ್ಕೋಬೇಕು.
ಕಾಶಿ ಮಾತ್ರ ಮಾಡಿ ಸರ್.
ಮಧ್ಯಪ್ರದೇಶ ಕಾಂಗ್ರೆಸ್ ಕಮಿಟಿ ವತಿಯಿಂದ 11 ಬೆಳ್ಳಿ ಇಟ್ಟಿಗೆಗಳನ್ನ ಏನೋ ಅಡಿಪಾಯ ಹಾಕುವಾಗ ಕಳಿಸಲಾಯಿತು. ನೀವು ಕ್ರೆಡಿಟ್ ತಗೋಬೇಕ್ರಿ, ರಾಮ ಮಂದಿರಕ್ಕೆ ನಮ್ದು ಕ್ರೆಡಿಟ್ ಇದೆ, ನೀವು ಯಾಕೆ ಅಷ್ಟು ಹಿಂಜರಿಕೆ ತೋರಿಸ್ಬೇಕು ಕಾಂಗ್ರೆಸ್ನವರು?
ಅಲ್ಲಲ್ಲ, ಆಲ್ರೆಡಿ ತಗೊಂಡಾಗಿದೆ ಅವರು.
ಹಾಂ, ಎಸ್, ಹಾಂ,
ಯಾವುದು ನಾವು ರಾಜೀವ್ ಗಾಂಧಿ ಅವರು ತಾಲೂಕು ಹೊಲ ಮಾಡಿದ್ದಾರೆ, ಅವರು ತಗೊಂಡಾಗಿದೆ. ಹಾಗೆ ಅವರು ತಗೊಳ್ಳಿ, ನೀವು ತಗೊಳ್ಳಿ, ಎಲ್ಲರೂ ತಗೊಳ್ಳಿ, ಯಾರೋ ಒಬ್ಬರು ಮತ್ತೊಬ್ಬರ ಬಗ್ಗೆ ಮಾತ್ರ ಆಕ್ಷೇಪ ಯಾಕೆ?
ಹೌದು ಹೌದು,
ಎಲ್ಲರೂ ತಗೊಂಡಿದ್ದಾರೆ.
ಎಸ್, ಒಂದು ನಿಮಿಷ, ಮೈಕ್ ಇದ್ದವ್ರು ಮಾತ್ರ ಮಾತಾಡ್ಬೇಕು.
ಸಾರ್ವಜನಿಕರ ದೇಣಿಗೆಯಲ್ಲಿ ಆಗಿದ್ದಾಗ ಯಾಕೆ ಬಿಜೆಪಿನೇ ತಗೋಬೇಕು ಅನ್ನೋದು ನಮ್ಮ ಬಲವಾದ ವಾದ ಅಷ್ಟೇ. ಅವರು 1 ರೂಪಾಯಿಗೆ ಇರಿ ಸರ್, 1 ರೂಪಾಯಿ ಖರ್ಚು ಮಾಡಿ 1 ಲಕ್ಷ ರೂಪಾಯಿ ಅಷ್ಟು ಇದು ಮಾಡ್ಕೊಳ್ತಾರೆ ಸರ್, ಪ್ರಚಾರ ಮಾಡ್ಕೊಳ್ಳೋ ಅದೊಂದೇ ಸರ್ ಇದು ನಮ್ಮ ಅಬ್ಜೆಕ್ಷನ್.
ರಾಮ ಮಂದಿರದ ದೇಣಿಗೆಯನ್ನ ಸಂಗ್ರಹ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಪ್ರಶ್ನೆಗೆ ಉತ್ತರ ಕೊಡು.
ಮಾಡಬೇಕಾದ್ರೆ ಯಾವ ಸಂಘಟನೆಯವರು ಅದನ್ನ ಸಂಗ್ರಹ ಮಾಡಿದ್ರು ಅನ್ನೋದು ಮುಖ್ಯ. ಕಾಂಗ್ರೆಸ್ ಅವರು ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡಿದ್ರ? ಸಾರ್ವಜನಿಕ ದೇಣಿಗೆನೆ ಬಂದಿರೋದು. ಮುಂದಾಳತ್ವ ಯಾರು ತಗೊಂಡಿರ್ತಾರೆ ಅನ್ನೋದು ಅವರಿಗೆ ಕ್ರೆಡಿಟ್ ಹೋಗುತ್ತೆ.
ಎಸ್, ಒಂದು ನಿಮಿಷ, ನೀವು ನೀವೇ ಡಿಬೇಟ್ ಮಾಡ್ತಾ ಇದ್ದಾರೆ, ಸ್ವಾಮೀಜಿ ಇದ್ದಾರೆ ಇಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ,
ಎಸ್ ಎಸ್ ಸ್ವಾಮೀಜಿ.
ಯಾರು ಬಹುಸಂಖ್ಯಾತರು ಆ ಮಂದಿರಕ್ಕೆ ಏನು ದೇಣಿಗೆ ಕೊಟ್ಟಿದ್ದಾರೋ ಅಂತಹವರು ಚುನಾಯಿಸಿದಂತಹ ಸರ್ಕಾರದ ಬಗ್ಗೆ ಇಂತಹ ಮಾತುಗಳನ್ನು ಆಡಬಾರ್ದು.